ಹಲೋ, ಇದು ಭಾನುವಾರದ ವ್ಲಾಗ್. ಮಾರ್ನಿಂಗ್ ಎದ್ದಿದ್ದು ಲೇಟ್ ಆಯಿತು. ಎದ್ದೇಳೋ ಟೈಮಲ್ಲಿ ನನ್ನ ಫೋನ್ ಕೆಳಗಡೆ ಬಿದ್ದು ಗ್ಲಾಸ್ ಸ್ಕ್ರ್ಯಾಚ್ ಆಯಿತು. ಸೊ ಮಾರ್ನಿಂಗ್ ಸ್ವಲ್ಪ ಮೂಡ್ ಆಫ್ ಆಯಿತು. ಸೊ ಮತ್ತೆ ಕಿಚನ್ಗೆ ಹೋಗಿ ನೋಡಿದೆ ಏನಾದರೂ ಮಾಡೋಣ ಅಂತ. ಆಲ್ರೆಡಿ ಚಿಕನ್ನು ಮಟನ್ನು ತಂದಿಟ್ಟಿದ್ರು. ಮಾರ್ನಿಂಗ್ ಮಟನ್ ಬಿರಿಯಾನಿ ಮಾಡೋಣ ಅಂತ ಮಟನ್ನ ಚೆನ್ನಾಗಿ ವಾಶ್ ಮಾಡಿಕೊಂಡೆ. ಇವತ್ತು ತುಂಬ ಈಸಿಯಾಗಿ ಸಿಂಪಲ್ಲಾಗಿ ಕಡಿಮೆ ಟೈಮಲ್ಲಿ ಬಿರಿಯಾನಿ ಮಾಡಿದ್ದೆ, ಸೂಪರಾಗಿ ಬಂದಿತ್ತು. ಮೊದಲಿಗೆ ಕುಕ್ಕರ್ ಇಟ್ಟು ಸ್ವಲ್ಪ ಆಯಿಲು ಮತ್ತು ಪಲಾವ್ ಇಂಗ್ರೀಡಿಯೆಂಟ್ಸ್ ಹಾಕಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಮತ್ತು ಅದಕ್ಕೆ ಅರ್ಶಿಣ ಪುಡಿ ಸ್ವಲ್ಪ ಸೇರಿಸ್ಕೊಂಡು ಗರಂ ಮಸಾಲ, ಪೆಪ್ಪರ್ ಪುಡಿ ಎಲ್ಲ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಮತ್ತು ಅದಕ್ಕೆ ವಾಶ್ ಮಾಡಿಟ್ಟಿರೋ ಮಟನ್ನ ಸೇರಿಸ್ಕೊತಿದ್ದೀನಿ. ಮಟನ್ ಸೇರಿಸ್ಕೊಂಡು ಮಟನ್ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡಿ ಮತ್ತು ಅದಕ್ಕೆ ಟೊಮೊಟೊ, ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರೋ ಟೊಮೊಟೊ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊಂಡು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಫ್ರೈ ಮಾಡ್ಕೊಂಡಾದಮೇಲೆ ರೆಡ್ ಚಿಲ್ಲಿ ಪೌಡರ್, ಧನಿಯಾ ಪುಡಿ, ಗರಂ ಮಸಾಲ ಎಲ್ಲ ಹಾಕಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕ್ಕೊಂಡು ಈಗ ಮುಚ್ಚಳ ಹಾಕಿ ಮೂರು ವಿಸಿಲ್ ಹಾಕಿಸ್ಕೊತಿದ್ದೀನಿ. ಸೊ ಸೈಡಲ್ಲಿ ಹುಡುಗರ್ಗೆ ಅಂತ ಅವರಪ್ಪ ಚಿಲ್ಲಿ ಚಿಕನ್ ಡ್ರೈ ಫ್ರೈ ಮಾಡ್ತಿದ್ದಾರೆ. ಸೂಪರಾಗಿ ಬಂದಿತ್ತು. ಅದಕ್ಕೆ ಹೆಸರು ಏನು ಅಂತಲೂ ಗೊತ್ತಿಲ್ಲ, ಬಟ್ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಅವ್ರು ಸಿಂಪಲ್ಲಾಗಿ ಮಾಡಿದರು, ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ಹೆಂಗಿತ್ತು ಅಂತ ಕಾಮೆಂಟ್ ಮಾಡಿ. ಆ್ಯಕ್ಚುಲಿ ನಾವು ಮಾಡೋದಕ್ಕಿಂತ ಇವ್ರು ಮಾಡಿದ್ರಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ಇದೇ ಬೇಗ ಖಾಲಿಯಾಗೋಯಿತು, ಅಷ್ಟು ಚೆನ್ನಾಗಿತ್ತು. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್, ತುಂಬ ಟೇಸ್ಟಿಯಾಗಿ.
ಸೊ ನಾನು ಅಷ್ಟರಲ್ಲಿ ಮೂರು ವಿಸಿಲ್ ಬಂದಿತ್ತು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತು ಇದಕ್ಕೆ ಅಕ್ಕಿ ಎರಡು ಗ್ಲಾಸು ಅಕ್ಕಿ ಹಾಕ್ಕೊತಿದ್ದೀನಿ. ಅಕ್ಕಿ ತಕ್ಕಷ್ಟು ನೀರು ಹಾಕ್ಕೊಂಡು ಅಕ್ಕಿಗೆ ಎರಡು ಗ್ಲಾಸು ಅಕ್ಕಿಗೆ ನಾಲ್ಕೂವರೆ ಗ್ಲಾಸ್ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಉಪ್ಪು ಹಾಕ್ಕೊಂಡು ಮತ್ತು ಇದನ್ನ ಎರಡು ವಿಸಿಲ್ ಹಾಕ್ಸ್ಕೊತಿದ್ದೀನಿ. ಸೊ ಚಿಕನ್ ಮಿಕ್ಕಿತ್ತು, ಚಿಕನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ನೈಟ್ಗೆ ಸಾಂಬಾರಿಗಾಗುತ್ತೆ ಅಂತ ಪಾತ್ರೆ ಇದ್ವು. ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಮತ್ತು ಸೈಡಲ್ಲಿ ಇಲ್ಲಿ ಕಬಾಬ್ ಮಾಡೋಣ ಅಂತ ಕಲಸಿಟ್ಟಿದೆ, ಕಬಾಬ್ ಮಾಡ್ಕೊತಿದ್ದೀನಿ. ಸೊ ಕಬಾಬ್ ರೆಡಿ ಆಯಿತು. ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಅಷ್ಟರಲ್ಲಿ ಬಿರಿಯಾನಿನೂ ರೆಡಿ ಆಯಿತು. ನೋಡ್ತಿದ್ರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಉದುರುದ್ರಾಗಿ ಸಿಂಪಲ್ಲಾಗಿ ಮಾಡಿದ್ರೂ ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಹೆಂಗೆ ಬಂದಿದೆ ಅಂತ ಹೇಳಿ. ಸೊ ಎಲ್ಲ ಮುಗೀತು. ಬಟ್ಟೆ ವಾಷಿಂಗ್ ಹಾಕಿದೆ, ತೊಗೊಂಡೋಗಿ ಒಣಗಾಕೋಣ ಅಂತ ಒಣಗಾಕ್ಬಿಟ್ಟು ಬಿರಿಯಾನಿ ತಿನ್ನೋಣ ಅಂತ ಬಿರಿಯಾನಿ ತಿನ್ನೋಕ್ಕೆ ಬಂದ್ವಿ. ಸೊ ಬಿರಿಯಾನಿ ತಿನ್ಕೊಂಡು ಬಿರಿಯಾನಿ ಕಬಾಬು ಹೆಂಗಿತ್ತೆ ಅಂತ ನೀವೇ ಕೇಳಿಸ್ಕೊಳ್ಳಿ. ಹೆಂಗೈತೆ ಬಿರಿಯಾನಿ?
ಹ್ಮ್ ಸಾಫ್ಟು Soft super.
ಚೆನ್ನಾಗೈತಾ? ಸೂಪರಾ?
ಹ್ಮ್.
Thank you. ಹೆಂಗೈತೆ ಲಾಸಮ್ಮ?
Super super. Five star chicken.
Five star chicken.
ನೋಡು, ಸ್ಕಿನ್ ಎಲ್ಲ ಹಂಗೆ ಐತೆ.
ಸೊ ಇಲ್ಲಿ ನಾನು ಡೈನಿಂಗ್ ಟೇಬಲ್ಲು ಕವರು ಬುಕ್ ಮಾಡಿದ್ದೆ, ಬಂದಿತ್ತು. ವೈಟು ಮತ್ತು ಪಿಂಕ್ ಕಾಂಬಿನೇಷನ್ನು ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಮೀಶೋದಲ್ಲಿ ನೋಡಿದಾಗ ಚೆನ್ನಾಗಿಲ್ಲ ಅನ್ನಿಸ್ತು, ಬಟ್ ಬುಕ್ ಮಾಡಿ ಬಂದಮೇಲೆ ಇದೆಲ್ಲ ಹಾಕಿದ್ನಲ್ಲ, ಸೂಪರಾಗಿ ಕಾಣಿಸ್ತಿತ್ತು. ನೀವು ಒಂದ್ಸಲ ಮಾಡಿ, ಬೇಕು ಅಂದರೆ ಕಾಮೆಂಟ್ ಮಾಡಿ, ಲಿಂಕ್ ಹಾಕ್ತೀನಿ. ಇದನ್ನು ಡೆಕೋರ್ ಮಾಡಿದ್ಮೇಲೆ ಇನ್ನೂ ಸೂಪರಾಗಿ ಕಾಣಿಸ್ತು. ಹೆಂಗಿದೆ ಅಂತ ಕಾಮೆಂಟ್ ಮಾಡಿ. ಸೊ ತಿಂದಿದ್ದೆಲ್ಲ ಆದಮೇಲೆ ಸ್ವಲ್ಪ ಬೆಳಗ್ಗೆ ಕಾಫಿ ಕುಡ್ದಿರಲಿಲ್ಲ, ಕಾಫಿ ಮಾಡಿ ಕುಡ್ಕೊಂಡು ಹೊರಗಡೆ ಹೋಗೋಣ ಅಂತ ರೆಡಿಯಾಗಿದ್ವಿ. ಎಲ್ಲಿಗೆ ಅಂತ ನೀವು ಕೇಳಿಸ್ಕೊಳ್ಳಿ.
ಹಾಯ್ ಗಾಯ್ಸ್, ಇವತ್ತು ನಾವು ನಮ್ಮ ಸ್ಕೂಲಲ್ಲಿ ಫನ್ ಫೇರ್ ಇದೆ, ಹೋಗ್ತಿದ್ದೀವಿ. ಬನ್ನಿ ನೋಡೋಣ, ತೋರಿಸ್ತೀನಿ ನಿಮಗೆ.
பண்றேன்றீங்க, பண்ண மாட்டேங்கிறீங்க காலையில் டைம்ல.
ನೋಡಿ ಗಾಯ್ಸ್, ಆಗ್ಲೇ ಬಂದ್ಬಿಟ್ಟಿದ್ದೀವಿ. ಹೆಂಗಿದೆ ನೋಡಿ ಗಾಯ್ಸ್. ಅಲ್ಲಿ ಬಾರ್ಡ್ ಮಾಡೋದಿದೆ, ಆಮೇಲೆ ತೋರಿಸ್ತೀನಿ ಗಾಯ್ಸ್. ನೋಡಿ. ಮಾರ್ಚ್ ಎಂಟು.
ಹೋಗೋಣ.
ಹೆಂಗಿತ್ತು ಪರ್ವಿ? ಚೆನ್ನಾಗಿತ್ತಾ? ಸೀರಾ ఎవరు? ಸಾವಿತ್ರಕ್ಕಯ್ಯ, ಪಾರ್ವತಕ್ಕಯ್ಯ.